ಆದರೆ ತಾವು
ನಾನು ಸ್ವ ಇಚ್ಛೆಯಿಂದ ವೈಯಕ್ತಿಕ ಕಾರಣಕ್ಕೆ ರಾಜೀನಾಮೆ ನೀಡಿದ್ದೇನೆ. ಪಕ್ಷದಲ್ಲಿ ನಿಷ್ಠಾವಂತ ಶಾಸಕನಾಗಿ ಕೆಲಸ ಮಾಡಿದ್ದೇನೆ.
ವಿಧಾನಮಂಡಲದ
ಶಿಕ್ಷಕ ಸಮುದಾಯ ಹಿತವನ್ನು ನಾಲ್ಕು ಬಾರಿ ಆರಿಸಿ ಬಂದು ಕಾಪಾಡಿದ್ದೇನೆ. ಕುಮಾರಸ್ವಾಮಿಯವರು ನಮ್ಮಲ್ಲಿ ಭಿನ್ನಾಭಿಪ್ರಾಯ ತಂದು ನಮ್ಮನ್ನು ಕಡೆಗಣನೆ ಮಾಡಿದರು ಎಂದು ವಿಧಾನಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ ಮರಿತಿಬ್ಬೇಗೌಡ ಹೇಳಿದರು.
ನಾನು ವಿಷಯಾಧಾರಿತವಾಗಿ ನಾನು ಚರ್ಚೆಯಲ್ಲಿ ಭಾಗವಹಿಸಿದ್ದೇನೆ, ನನ್ನ ಅಭಿಪ್ರಾಯಗಳನ್ನು ಆದರೆ ತಾವು ಬೇರೆ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದಾರೆ ಅಂತಕ್ಕಂಥ ವಿಚಾರಕ್ಕೆ ನಂದೊಂದು ಮಾತು. ನಾನು ವಿಧಾನಮಂಡಲದ ಅಧಿವೇಶನದಲ್ಲಿ ನನ್ನ ರಾಜಕೀಯ ಜೀವನದ ಉದ್ದಕ್ಕೂ ಶಾಸಕನಾದ ಮೇಲೆ ನಾನು ವಿಷಯಾಧಾರಿತವಾಗಿ ನಾನು ಚರ್ಚೆಯಲ್ಲಿ ಭಾಗವಹಿಸಿದ್ದೇನೆ, ನನ್ನ ಅಭಿಪ್ರಾಯಗಳನ್ನು ಸದನದಲ್ಲಿ ಎತ್ತಿಳಿದಿದ್ದೇನೆ. ಶಿಕ್ಷಕರ ವಿಚಾರ ಇರ್ಬೋದು, ಜನಸಾಮಾನ್ಯರ ವಿಚಾರ ಇರ್ಬೋದು, ಈ ಎಲ್ಲವನ್ನು ಕೂಡ ವಿಷಯಾಧಾರಿತವಾಗಿ ನಾನು ಚರ್ಚೆ ಮಾಡಿದ್ದೇನೆ. ತಾವು ಮಾಧ್ಯಮಗಳಲ್ಲಿ ಈಗಲೂ ಕೂಡ ಅದನ್ನು ಗಮನಿಸಬಹುದು. ಆದರೆ ನಮ್ಮ ಪಕ್ಷದವರೇ ಆದಂಥ ಜಾತ್ಯತೀತ ಜನತಾದಳದ ನಾಯಕರುಗಳು ರೈತ ಮಸೂದೆ ತಂದಾಗ ಆ ರೈತ ಮಸೂದೆ ಮತ್ತು ನಮ್ಮ ಎ ಪಿ ಎಂ ಸಿ ಮಸೂದೆ ಸಂಬಂಧ ಅವರು ಆಡಳಿತ ಪಕ್ಷದ ಜೊತೆ ಶಾಮೀಲಾಗಿ ಅವರೆಲ್ಲರೂ ಹೊರ ನಡೆದರು. ಆದರೆ ನನಗೆ ಯಾವುದೇ ಸೂಚನೆ ಕೊಡಲಿಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ನನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ರೈತರ ಪರವಾಗಿ A P M C bill ವಿಧೇಯಕದ ವಿರುದ್ಧವಾಗಿ ರೈತರ ಪರವಾಗಿ ರೈತರ ನಿಲುವನ್ನು ನಾನು ಸದನದಲ್ಲಿ ನಾನು ವ್ಯಕ್ತ ಮಾಡಿದ್ದೇನೆ. ಅಂದು ಕೂಡ ನಾನು ನನ್ನ ಆತ್ಮಸಾಕ್ಷಿಯಾಗಿ ವಿಷಯಾಧಾರಿತವಾಗಿ ಜನಸಾಮಾನ್ಯರ ಒಳಿತಿಗಾಗಿ ನಾನು ಕೆಲಸ ಮಾಡಿದ್ದೇನೆ. ಇಂಥವು ಹತ್ತಾರು ನಿದರ್ಶನಗಳು ನಮ್ಮ ಪಕ್ಷದ ನಿಲುವಿಗೆ ನನ್ನ ವಿಚಾರಧಾರೆಗಳು ಚರ್ಚೆಯಲ್ಲಿ ವಿಧಾನಮಂಡಲದಲ್ಲಿ ವ್ಯತಿರಿಕ್ತವಾಗಿದೆ. ಅದು ತಮಗೆಲ್ಲರಿಗೂ ಪಕ್ಷ ವಿರೋಧಿ, ಬೇರೆ ಪಕ್ಷದ ಜೊತೆ ಗುರುತಿಸಿಕೊಂಡಾಗ ಕಾಣುತ್ತೆ ಅಂತಕ್ಕಂಥ ಭಾವನೆ ಸಾಮಾನ್ಯವಾಗಿ ನೋಡಿದವ್ರಿಗೆಲ್ಲರಿಗೂ ಕೂಡ ಕಾಣುತ್ತೆ.
ಸರ್, ಈಗ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀರಾ ಹೇಗೆ?
ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ಕೂಡ ಇಂದು ನಾನು ರಾಜೀನಾಮೆ ಕಳಿಸಿದ್ದೇನೆ. ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಜ್ಯ ಅಧ್ಯಕ್ಷರಿಗೆ, ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ಕೂಡ ಇಂದು ನಾನು ರಾಜೀನಾಮೆ ಪತ್ರ.
ಈಗ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ನಡೆ ಏನು, ನಿಲುವೇನು ಅಂತ ಲೋಕಸಭಾ ಚುನಾವಣೆಯಲ್ಲಿ?
ನಮ್ಮ ಶಿಕ್ಷಕರ ಕ್ಷೇತ್ರ ನನ್ನ ಚುನಾವಣೆ ಮುಂದಿನ ಜೂನ್ ತಿಂಗಳಲ್ಲಿ ನಡೀತದೆ.